ಇರೋರು ಏನ್ ಮಾಡ್ತಾರೆ, ಅತಿಯಾಗಿ ಕಾರ್ಬೋ ಕಾರ್ಬೋಹೈಡ್ರೇಟ್ ತಿಂತಾರೆ, ಅದನ್ನ ತಿನ್ಬಿಟ್ಟು ವಾಕ್ ಮಾಡ್ತಾರೆ.
ಹೌದು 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 ಹೌದು. ಹಾಂ,
ಸೊ ಕಾರ್ಬೋಹೈಡ್ರೇಟ್ ಇನ್ ಔಟ್ ಅನ್ನೋ ತರ ಏನಾದ್ರೂ ಇದೆಯಾ ಹೇಗೆ ಅಂತ?
ಇಲ್ಲ ನೋಡಿ, ಅದು ಬಹಳ ಹಾಸ್ಯಾಸ್ಪದ.
ಹ್ಮ್ ಹಾ ಹಾ ಹಾ
ಈಗ ಈಗ ನಾನು ಹೇಳುವಂಥ ವಿಚಾರ ಕೆಲವ್ರಿಗೆ ಬೇಜಾರಾಗ್ಬೋದು, ಆದ್ರೂ ಪರವಾಗಿಲ್ಲ.
ಹ್ಮ್
ಏನಾಗುತ್ತೆ, ಈಗ ಬೆಳಗ್ಗೆ ನಾ ಎರಡು ಗಂಟೆಗಳು ವಾಕಿಂಗ್ ಮಾಡ್ತಾರೆ.
ಹ್ಮ್
ಈ ಎಲ್ಲೇ ವಾಕಿಂಗ್ ಹೋದ್ರು ಪಕ್ಕದಲ್ಲಿ ಒಂದು ತಿನ್ನೋದಕ್ಕೆ ಏನೋ ಒಂದು ಸ್ಥಳ ಇರುತ್ತೆ, ತಿಂತಾರೆ.
ಹೌದು.
ಬಂದು ಕಾಫಿ ಕುಡಿಬೇಕಂದ್ರೆ ಮಾತ್ರ ಶುಗರ್ಲೆಸ್ ಕಾಫಿ ಅಂತ ಹೇಳ್ತಾರೆ.
ಹ್ಮ್
ಓಕೆ, ನೋಡಿ ಏನಾಗುತ್ತೆ, ಅತಿಯಾದ ಕಾರ್ಬೋಹೈಡ್ರೇಟ್ಗಳು ಬಳಸಿ ನಾನು ಓಡಾಡ್ಬಿಟ್ಟು ಅದನ್ನ ಕರಗಿಸ್ಕೊಂಡ್ಬಿಡ್ತೀನಿ, ಇಲ್ಲ.
ಹ್ಮ್
ನಮ್ಮ ದೇಹ ಏನಿದೆಯಲ್ಲ, ಹಿಂಗ್ ಒಳಗಡೆ ಹಾಕಿ ಅದನ್ನ ಕರಗಿಸ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ನಮ್ಮ ದೇಹ ಒಂದು ಈಟ್ ಇಂಜಿನ್ ಅಲ್ಲ. ನಮ್ಮ ದೇಹ ಒಂದು ಅದ್ಭುತವಾದಂತಹ ಕ್ರಿಯೇಷನ್. ಅದು ಬಹಳ ಅದ್ಭುತವಾಗಿ ವ್ಯವಸ್ಥೆಗಳಿದಾವೆ ನಮ್ಮ ದೇಹದ ಒಳಗಡೆ, ಹಾರ್ಮೋನ್ಗಳ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ನೀವು ಟೈಪ್ ಟು ಡಯಾಬಿಟೀಸ್ ಆದ್ರೆ ನಿಮಗೆ ಕಾರ್ಬೋಹೈಡ್ರೇಟ್ನ ಬಳಸ್ಕೊಳ್ಳೋಂಥ ಶಕ್ತಿ ಕುಗ್ಗಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಅಷ್ಟೊಂದು ಕಾರ್ಬೋಹೈಡ್ರೇಟ್ ತಗೊಂಡು ನಾನೆಲ್ಲ ವಾಕಿಂಗ್ ಮಾಡ್ಬಿಡ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಇದಕ್ಕೊಂದು ಲಾಜಿಕಲ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಹ್ಮ್
ಈಗ ಮನೆ ಬಾಗಿಲು, ಮನೆ ಬಾಗಿಲನ್ನ ನಾನು ಅರ್ಧ ಮುಚ್ಚಿರ್ತೀನಿ.
ಹ್ಮ್
ನನ್ನ ಪ್ರಕಾರ ಬಾಗಿಲು ಅರ್ಧ ಹಾಕಿದೆ ಅಂತ, ನಿಮ್ಮ ಪ್ರಕಾರ ಬಾಗಿಲು
ಹ್ಮ್ ಅದು ಓಪನ್ ಇದೆ, ಹಾ,
ಅರ್ಧ ಓಪನ್ ಇದೆ ಅಂತ. ಆಗ ನಾನು ಬಾಗಿಲನ್ನ ಪೂರ್ತಿ ಹಾಕ್ಬಿಟ್ರೆ ಪೂರ್ತಿ ಇದೆ ಅಂತ ಆಗುತ್ತಾ?
ಕ್ಲೋಸ್ ಆಗಿದೆ.
ಇಲ್ಲ ಅಲ್ಲ, ಒಂದು ತಕ್ಕ ಮಟ್ಟಿಗೆ ಆ ಲಾಜಿಕ್ ವರ್ಕ್ ಆಗುತ್ತೆ ಅಷ್ಟೇ.
ಹಾ, ಹೌದು. ಹ್ಮ್ ಹ್ಮ್ ಹ್ಮ್
ಟೈಪ್ ಟು ಡಯಾಬಿಟಿಸ್ ಇರೋರು ನೀವು ರಿಸ್ಟ್ರಿಕ್ಷನ್ ಮಾಡಬೇಕಾಗಿರೋದು ಕಾರ್ಬೋಹೈಡ್ರೇಟ್ಗಳು.
ಹ್ಮ್ ಹ್ಮ್
ನೂರು ಗ್ರಾಮ್ಗಿಂತ ಕಡಿಮೆ ಕಾರ್ಬೋಹೈಡ್ರೇಟ್ ಇಟ್ಕೊಳ್ಳಿ.
ಹ್ಮ್
ನಾವು ಈ ವ್ಯವಸ್ಥೆ ಮಾಡಿಕೊಂಡು ಎರಡ್ ಸಾವಿರದ ಐನೂರಕ್ಕಿಂತ ಹೆಚ್ಚು ಸಕ್ಸಸ್ ಸ್ಟೋರೀಸ್ ಇದಾವೆ ನಮ್ಮ ಡಿ ಲೈಫ್ ಡಾಟ್ ಇನ್ ನಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಶ್ರೀ ಅನೂಪ್ ಸಿಂಗ್ ಅವರು ಹೇಳ್ತಾ ಇದ್ದಾರೆ ಇದನ್ನ.
ಹ್ಮ್ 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 ಓಕೆ.
ಅವರು ಸ್ವತಃ ಮಾಡ್ಕೊಂಡ್ ಬಂದಿದ್ದಾರೆ ಅವರು.
ಹ್ಮ್ ಸರಿ, ನೀವು ಆಹಾರ ಪದ್ಧತಿ ಅಂತ ಅವಾಗಲೇ ಹೇಳ್ತಾ ಇದ್ರಿ, ಆಹಾರ ಪದ್ಧತಿ ಕೂಡ ಬಹಳ ಮುಖ್ಯ ಆಗುತ್ತೆ.
ಹೌದು
ಇದಕ್ಕಿಂತ ಮುಖ್ಯವಾಗಿ ಕೆಲವೊಂದಷ್ಟು ಜನ ಹೇಳ್ತಾರೆ ಶುಗರ್ ಇರೋರು ರೈಸ್ ತಿನ್ನಂಗಿಲ್ಲ, ಮೈದಾ ತಿನ್ನಂಗಿಲ್ಲ ಅಂತ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆ ವಿಚಾರವಾಗಿ, ಅದನ್ನ ತಿಳಿಸ್ಕೊಡಿ ಸರ್.
ನೋಡಿ, ಟೈಪ್ ಟು ಡಯಾಬಿಟಿಸ್ ಇದೆ, ನನಗೆ ಶುಗರ್ ಇದೆ ಅನ್ನೋ ತರ ಇದ್ರೆ ನೂರು ಗ್ರಾಮ್ಗಳ ಕಾರ್ಬೋಹೈಡ್ರೇಟ್ ಮಿತಿ ಒಳಗಡೆ ನೀವು ಐಸ್ ಕ್ರೀಮ್ ಸಹ ತಿನ್ಬೋದು, ನಿಮ್ಗೆ ಇಷ್ಟವಾಗಿರೋ ಸ್ವೀಟ್ ಸಹ ತಿನ್ಬೋದು.
ಹ್ಮ್ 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 ಓಕೆ.
ನಮ್ ಈಗ ನಮ್ಮ ಆಹಾರ ತಟ್ಟೆಯಲ್ಲಿ ಕಾರ್ಬೋಹೈಡ್ರೇಟ್ಸ್ಗೆ ಅತಿಥಿ ಪಾತ್ರ, ಹಂಗ್ ಬಂದು ಹಿಂಗ್ ಹೋಗ್ಬೇಕಷ್ಟೆ.
ಹ್ಮ್ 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 ಸ್ವಲ್ಪ ಮಟ್ಟಿಗೆ.
ಪ್ರೋಟೀನ್ಗೆ ಸ್ವಲ್ಪ ಮಟ್ಟಿಗೆ ಪ್ರೋಟೀನ್ಗೆ ಯಜಮಾನನ ಪಾತ್ರ ಇರಬೇಕು, ಆ ಮಿಕ್ಕಿರೋದನ್ನ ಫ್ಯಾಟ್ಸಲ್ಲಿ ತಗೋಬೇಕು ನಾವು.
ಹಾ. ಹ್ಮ್
ಸೊ ಇದು ಟೈಪ್ ಟು ಡಯಾಬಿಟೀಸ್ನ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ನ ಪೂರ್ತಿ ಶಮನ ಮಾಡೋದಕ್ಕೆ ಇರೋ ಏಕೈಕ ದಾರಿ.
ಓಕೆ. ಹ್ಮ್ ಓಕೆ ಸರ್, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಸೋಮನಗೌಡ ಅವರೇ ನಮಸ್ತೆ.